ಕುಶಾಲನಗರ ಬಳಿಯ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಜಯನಗರ ಜನತಾ ಕಾಲೋನಿ ಪೈಸಾರಿಯಲ್ಲಿ ತಿರುಗಾಡುವ ರಸ್ತೆ ಒತ್ತುವರಿ ಮಾಡಿಕೊಂಡು ವ್ಯಕ್ತಿಯೊಬ್ಬರು ದಬ್ಬಾಳಿಕೆ ಮಾಡುತ್ತಿರುವುದಾಗಿ ನೊಂದ ಮಹಿಳೆಯರು ಅಳಲು ತೋಡಿಕೊಂಡಿದ್ದಾರೆ. ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಮದ ದೇವಮ್ಮ ಮತ್ತು ಅವರ ಕುಟುಂಬದವರಾದ ಶಶಿಕಲಾ, ನಂದಿನಿ, ಪಂಕಜ ಎಂಬುವವರು ಸರ್ಕಾರದಿಂದ ಮಂಜೂರಾದ ಏಳು ಸೆಂಟ್ ಜಾಗದಲ್ಲಿ ನಮ್ಮ ಮನೆಗೆ ತೆರಳಲು ನಾವೇ ಸ್ವತಃ ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ನಿರ್ಮಿಸಿಕೊಂಡ ರಸ್ತೆಯನ್ನು ಪಕ್ಕದ ಮನೆಯ ದೇವರಾಜ್ ಮತ್ತು ಅವರ ಪುತ್ರ ಪ್ರದೀಪ್ ಜೆಸಿಬಿ ಮೂಲಕ ತೆರವು ಮಾಡಿದ್ದಾರೆ. ಈ ಬಗ್ಗೆ ವಿಚಾರಿಸಿದರೆ ಹಲ್ಲೆಗೆ ಮುಂದಾಗುತ್ತಾರೆ. ಜಾಗ ನಮಗೆ ಸೇರಿದ್ದು ಎನ್ನುತ್ತಾರೆ. ಕಾಮಗಾರಿ ನಡೆಸುವ ಮುನ್ನ ಯಾವುದೇ ರೀತಿಯ ಪ್ರಶ್ನಿಸದ ಅವರು ಕಾಮಗಾರಿ ಮುಗಿದ ಬಳಿಕ ಏಕಾಏಕಿ ತಗಾದೆ ಆರಂಭಿಸಿದ್ದಾರೆ. ಇದೀಗ ನಮಗೆ ಸೇರಿದ ರಸ್ತೆಯ ಭಾಗವನ್ನು ಒತ್ತುವರಿಗೆ ಪ್ರಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಬಗ್ಗೆ ಕುಶಾಲನಗರ ತಹಶೀಲ್ದಾರ್, ಗ್ರಾಮಾಂತರ ಪೊಲೀಸ್ ಠಾಣೆ ಹಾಗೂ ಗ್ರಾಮ ಪಂಚಾಯಿತಿಗೆ ದೂರು ನೀಡಿದ್ರೂ ನಮಗೆ ನ್ಯಾಯ ದೊರಕಿಲ್ಲ ಎಂದು ಅಳಲು ತೋಡಿಕೊಂಡರಲ್ಲದೆ ನಮಗೆ ತಿರುಗಾಡಲು ರಸ್ತೆ ನಿರ್ಮಿಸಿಕೊಡಬೇಕು ಹಾಗೂ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರಲ್ಲದೆ ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಲಾಗಿದೆ ಎಂದರು.
ನಮ್ಮ ಜಾಗದಲ್ಲಿ ಹತ್ತಡಿ ಜಾಗನ ಕಾಂಪೌಂಡ್ ಕಟ್ಟಿದ್ದೀವಿ. ಹತ್ತಡಿ ಜಾಗ ಕಾಂಪೌಂಡ್ ಮಾಡಿರೋದು, ಅರವತ್ತಡಿ ಉದ್ದ ಕಾಂಪೌಂಡ್ ಮಾಡಿ ಅದಕ್ಕೆ ಮೇಲ್ಗಡೆ ಕಾಂಕ್ರೀಟ್ ಹಾಕಿರೋದನ್ನ ಜೆ ಸಿ ಬಿ ತಗೊಬಂದು ದೇವರಾಜ, ದೇವರಾಜನ ಹೆಂಡತಿ ಪ್ರೇಮ, ಅವ್ರ ಮಗ ದೇ ಪ್ರದೀಪ್ ಮೂರು ಜನನೂ ಸೇರಿ ಎಲ್ಲ ಉಣ್ಸಾಕ್ಬಿಟ್ಟಿದ್ದಾರೆ. ಉಣ್ಸಾಕಿ ಬೇಕಾ ಕೋಲು ಎಲ್ಲ ಬೀಸಿ ಗಾ ಕಾಂಗ್ ಗಾರೆಯವ್ರಿಗೆ ಅವ್ರಿಗೆಲ್ಲ ಏಟಾಗಿ ಕಿಟ್ಕಿಗೆ ಹೊಡೆದು ಕಲ್ಲು ಹೊಡೆದು ಕಿಟಕಿ ಒಡೆದು ಹೋಗಿದೆ, ಹಾಗೆ ಇದೆ.
ನಿಮ್ಗೇನೆ
ನನಗೂ ಏಟಾಗೋಕ್ಕಾಗಿ ಕತ್ತಿ ತೋರಿಸೋದ್ರಿಂದ ನಾನು ಮುಂದಕ್ಕೆ ಬರಲಿಲ್ಲ.
ನಾವು ಪ್ರೆಸ್ ಅಂತ ಇದ್ದೀವಿ ಫೋನ್ ಇದು.
ಇನ್ನು ಯಾರನ್ನೂ ಕರೆಯೋಕ್ಕೂ ನಮ್ಗೆ ಅವಕಾಶ ಆಗಲಿಲ್ಲ.
ಒಂದು ಹೆಂಗಸ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಒಂದು ವಯಸ್ಸಾಗಿರೋರು ಅಂತಾನು ಒಂದು ಮಾನವೀಯತೆ ನೋಡಲ್ಲ. ಅವ್ನು ಪ್ರೆಸ್ಸಲ್ಲಿ ಇರಲಿ, ಯಾವ್ದ್ರಲ್ಲಾದ್ರೂ ಇರಲಿ ಸರ್, ಒಂದು ಹೆಣ್ಮಕ್ಳು ಕೊಡೋ ಗೌ ಗೌರವ ನಾವು ಕೊಡಬೇಕು. ನಾನು ನಮ್ಮ ಅಜ್ಜಿ ಪರ ನಿಂತು ಮಾತಾಡ್ತಾ ಇದ್ದೀನಿ, ಯಾಕಂದ್ರೆ ಒಂದು ವಯಸ್ಸಾಗಿದೆ ಒಂದು ಅಮ್ಮಂಗೆ ಅಂತ ಮರ್ಯಾದೆ ಕೊಟ್ಟಿಲ್ಲ. ಅವಳ ಜಾಗದಲ್ಲಿ ಅವಳ ಜಾಗ ಅಂತ ಹೇಳಿ ಬಂದು ಅಜ್ಜಿಗೆ ಅವಮಾನ ಮಾಡಿದಾಳೆ ಬುಧವಾರ. ಮತ್ತೆ ಗುರುವಾರ ಏನ್ ಮಾಡ್ತಾರೆ, ಸಂಜೆ ಒಂದು ಆರು ನಲ್ವತ್ತಂಗೆ ಜೆ ಇದು ಜೆ ಸಿ ಬಿ ತಗೊಬಂದು, ಆರೆ ತಗೊಬಂದು, ಮಚ್ ತಗೊಬಂದು ಉಂಟಿಸ್ತಾರೆ. ಇವಾಗ ಅಲ್ಲಿ ಗಾರೆ ಕೆಲಸ ಮಾಡ್ತಾ ಇದ್ದವನನ್ನು ಹೋಗಿ ಕೇಳಿದಕ್ಕೆ ಅವ್ರಿಗೆ ಗಾರೆ ಕತ್ತಿಲಿ ಎಸಿತಾನೆ ಅವನು. ಬೈ ಜಸ್ಟ್ ಮಿಸ್ಸಲ್ಲಿ ಅವ್ನು ಹಿಂದೆ ಹೋಗಿ ಬಿದ್ದಿದ್ದಾನೆ. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನಮ್ಮಲ್ಲಿ ಬರ್ತಾ ಇತ್ತು, ನಾವು ಪೊಲೀಸಲ್ಲಿ ಕೂತ್ಕೋಬೇಕಾಗಿತ್ತು, ಅವ್ರ ಜವಾಬ್ದಾರಿ ಆಗ್ತಿರ್ಲಿಲ್ಲ. ಅವಾಗ ಅಕ್ರಮವಾಗಿ ದೌರ್ಜನ್ಯ ಮಾಡಿದಾರೆ ನಮ್ಮ ಮೇಲೆ. ಕಟ್ಟೋ ತನಕ ಅವ್ರು ಏನ್ ಮಾಡ್ತಿದ್ರು ಸರ್? ಯಾವಾಗ ನಾವು ಕೂಡ್ಮಂಗ್ಳೂರು ಪಂಚಾಯತಿಗೆ ಹೋದಾಗ ತಹಶೀಲ್ದಾರ್ ಆಗ್ಲಿ ಪಿ ಡಿ ಒ ಆಗ್ಲಿ ಬಂದು ನೋಡಿ ಇದು ಜಾಗ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ಮೇಲೆ ನಾವು ಕೈ ಹಾಕಿದೀವಿ. ನಾವು ಸುಮ್ಮನೆ ಏನೋ ಜಾಗ ಇದೆ ಅಂತಲ್ಲ, ಒಂದ್ ಮನೆಗೆ ಇಷ್ಟು ಜಾಗ ಬೇಕು ಅಂತ ಗೌರ್ಮೆಂಟ್ ಇಂದಾನೆ ಡಿಸೈಡ್ ಆಗಿದೆ ಸರ್. ಆಸ್ ಪರ್ ಅವರು ಎಲ್ಲಿಂದನಾದ್ರೂ ಬರ್ಲಿ, ಒಂದ್ ಮನೆಗೆ ಇಷ್ಟು ಜಾಗ ಬೇಕು ಅಂತ ಹೇಳಿ ಅವರು ಕೊಟ್ಟಿದ ಮೇಲೆ ನಾವು ಮಾಡಿದೀವಿ. ಜಾಗ ಮಾಡ್ಕೊಳ್ಳಿ, ಇಷ್ಟು ಉದ್ದಕ್ಕೂ ನೀವು ಮಾಡ್ಕೊಳ್ಳಿ, ನೀವು ಯಾವಾಗ ಅದು ಪಿಲ್ಲರ್ ಹಾಕ್ಸಿ ಮೇಲೆ ಎಬ್ಬಿಸಿದ ಮೇಲೆ ನಾವು ಪಂಚಾಯತಿಂದ ರೋಡ್ ಮಾಡಿಸ್ತಾರೆ ಅಂತ ಹೇಳಿದ್ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡಿದೀವಿ. ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ ಸರ್, ಎರಡು ಲಕ್ಷ ಬಂಡವಾಳ ಹಾಕಿದೀವಿ. ಯಾರಿಗೂ ಎರಡು ಲಕ್ಷ ಸುಮ್ಮನೆ ಬರಲ್ಲ. ನಾವು ಕಷ್ಟಪಟ್ಟು ದುಡ್ದು ಸಾಲ ಮಾಡಿನೇ ಮಾಡ್ತಾ ಇರೋದು. ಅದು ಜಾಗ ಇರೋದು ದಿನೇಶ್ ಅನ್ನೋರ ಹೆಸರಲ್ಲಿ. ಅಲ್ಲಿ ಕೂತಿರೋರು ಪಂಕಜ, ಇದು ಅವ್ರ ಅಮ್ಮ. ಅವ್ರಮ್ಮ ಇಷ್ಟು ದಿನ ಮಾಡುವಾಗ ಕಟ್ಟುವಾಗ ಬಂದ್ ಕೇಳಿಲ್ಲ ಸರ್, ಇದು ಅವ್ರ ಮಗ ಜಾಗ ಅಂತ. ಉಣ್ಸದ್ ಮೇಲೂ ಮಾತಾಡಿಲ್ಲ. ಇವಾಗ ಯಾವಾಗ ಜಗಳ ಆಯ್ತು, ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ. ಪೊಲೀಸ್ ಅವ್ರು ಬಂದ್ ಕೇಳುವಾಗ ವಿಡಿಯೋ ಮಾಡ್ತಾರೆ ಸರ್, ಏನಕ್ಕೆ ಇವ್ರು ದೌರ್ಜನ್ಯವಾಗಿ ಬಂದು ನಮ್ಮ ಮೇಲೆ ಜಗಳ ಮಾಡ್ತಾ ಇದ್ದಾರೆ ಅಂತ. ಅವಾಗ ಯಾರು ಪೊಲೀಸ್ ಅವರು ಅವ್ರ ಫೋನ್ ಹಿಡಿದು ಆಫ್ ಮಾಡ್ತಾರೆ. ಅವಾಗ ನಾನು ಪಕ್ ಪತ್ರಿಕೆಯವನು ಅಂತ ಹೇಳಿ ಸ್ಲಿಪ್ ತೋರ್ಸಕ್ ಬರ್ತಾನೆ.
T V one news, Vinod, Kushalnagar.